ಶುಭ ಮುಂಜಾನೆ guys, welcome to my new vlog. ಇವಾಗ ನಾನು KR ಪುರದ ಮಾರ್ಕೆಟ್ ಕಡೆ ಹೊರಟಿದ್ದೀನಿ. ಇಲ್ಲಿ ಒಳಗಡೆ ಹೋದ್ರೆ ಮಾರ್ಕೆಟು ಯಾಕೆ ಅಂತ ಒಳಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಓ, ಮಶ್ರೂಮ್ ಮಂಜಣ್ಣ ಆ ಕಡೆನೇ ಇದ್ದಾರೆ. ಗೈಸ್, ಅವ್ರ ಹೆಸರು ಮಂಜುನಾಥ್ ಅಂತ, popularly known as Mushroom Manju in market. ಈ ಗಾಡಿ ಪಾಸ್ ಆಗೋದಕ್ಕೆ ಆ ಗಾಡಿ ಅಡ್ಡ ಇದೆ ಅಂತ ತೆಗೆಯಕ್ಕೆ ಹೋಗ್ತಾವ್ರೆ. ಗ್ಯಾಪ್ ಇದ್ರೆ ಹೋಗ್ಬಿಡ್ತಾ ಇದ್ದೆ ನಾನು, ಗ್ಯಾಪ್ ಇರಲಿಲ್ಲ. ಇಷ್ಟೊಂದು ಜನ ಎಲ್ಲಿ ಯಾರು ನಮ್ಮೂರು, ಇಷ್ಟೊಂದು ಮನೆ. ಗೈಸ್, ಆ ಕಡೆ ಹಿಂದ್ಗಡೆ ಹೋದ್ರೆ ಅಲ್ಲಿಂದ ಮುಂದಕ್ಕೆ ಹೋಗಕ್ಕೆ ಆಗ್ತಾ ಇಲ್ಲ ಗೈಸ್. ಅದಕ್ಕೆ ಗಾಡಿನ ಇಲ್ಲೇ ಪಾರ್ಕ್ ಮಾಡ್ತಾ ಇದೀನಿ. ಅಲ್ಲಿ ಬಿಟ್ಟಿದ್ದೀನಿ ನನ್ನ ಸ್ಕೂಟಿ, ಈ ಕಡೆ ಐತೆ ತುಂಬ ಗಾಡಿ. ಗೈಸ್, ಮಾರ್ಕೆಟಲ್ಲಿ ರಾಗಿ ಮುದ್ದೆ ಸಿಗೋ ಒಂದು ಹೋಟ್ಲ್ ಐತೆ, ಅಲ್ಲಿ ತಿನ್ನೋಕ್ಕೆ ನಮ್ಮ ಮಾವ ನಂಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರಂತೆ, ಅದಕ್ಕೆ ಹೊರಟೀನಿ. ಅದು ಹೊರಾಕ ಅಂಗಡಿ ಆಪೋಸಿಟ್ ಅಂತ ಹೇಳಿದ್ರು. ಹೊರಾಕ ಅಂಗಡಿ ಆ ಸೈಡ್ ಐತೆ, ಆ ಕಡೆ ಹೊರಾಕ ಪಕ್ಕದಲ್ಲಿ ನಮ್ಮಮ್ಮ ನನಗೆ ಕಾಲ್ ಮಾಡ್ತಾ ಇದೆ. ಇಲ್ಲೇ ಇಲ್ಲೇ. Okay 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 okay. Guys, ನಮ್ಮ ಮಾವರೆಲ್ಲ ಈ ಕಡೆನೇ ಇದ್ದಾರೆ. ಮಾವ ಇಲ್ಲೇ, ವಸಿತಾ ಇಲ್ಲೇ. ಗೈಸ್, ಈ ಸಾರು ಬಂದು ಗೋರಿಕಾಯ್ದು. ಅವ್ರ ಕೆಲಸ ಎಲ್ಲ ಮುಗೀತು, ಹೋಗ್ತಾವ್ರೆ. ಮಗನ್ ನನ್ನ ದಿನ ಇವಾಗ ಸ್ಟಾರ್ಟ್ ಆಗ್ತಿದೆ. ಗೈಸ್, ನಾಷ್ಟ ಎಲ್ಲ ಮುಗೀತು, ಇವಾಗ ಗಾಡಿ ಎತ್ತಾಕೊಂಡು ಕಾಲೇಜ್ ಕಡೆ ಹೋಗ್ಬೇಕು. ಮತ್ತೆ ನೀನು ಎಷ್ಟು ಗಂಟೆಗೆ ಬರ್ತೀಯ?
ಎಲ್ಲಿಗೆ? ಅದಕ್ಕೆ ನಾನು ಸೀನು ಹೋಗ್ತೀವಿ, ನೀನು ಅಲ್ಲಿ ಡೈರೆಕ್ಟಾಗಿ ಬಂದ್ಬಿಡು. ಬೇಗ ಬೇಗ ಕಾಲೇಜ್ಗೆ ಹೋಗ್ಬಿಡು ಫಸ್ಟ್.
ಸರಿ, ಆಲ್ the best ಮಚ್ಚ, ಚೆನ್ನಾಗಿ ಮಾಡು. ಗೈಸ್, ಇವತ್ತೊಂದು ಮೂಟ್ ಕೋರ್ಟ್ ಕಾಂಪಿಟೇಷನ್ ಇದೆ ಆನ್ಲೈನು. ವಾಯ್ಸ್ ಕೇಳಿಸುತ್ತಾ ಇಲ್ಲ, ಬ್ಯಾಕ್ಗ್ರೌಂಡ್ ನಾಯ್ಸ್. ಏತ್ರಿಗೆ ಹೋದರೆ ಆಗುತ್ತೆ. ಒಂದು ಮೂಟ್ ಕೋರ್ಟ್ ಇದೆ ಗೈಸ್, ಅದಕ್ಕೆ ಇವಾಗ ನಾವು ಕ್ಲಾಸ್ಗೆ ಹೋಗ್ತಾ ಇದ್ದೀವಿ. ಗೈಸ್, ಇದು national moot court competition semifinals, ಇದಾದ್ಮೇಲೆ ಫೈನಲ್ಸು. ಈ ಜನ ತುಂಬ್ಕೊಂಡಿದ್ದಾರೆ. ಗೈಸ್, ಭೂಮಿಕಾ ಸ್ಪಾಟೆಡ್. ಇವಾಗ ಕತೆ ಬಂದು ಇವರೊಂದು ಕಾಲೇಜು, ಇವರೊಂದು ಕಾಲೇಜು. ಇವಾಗ ಸೆಮಿಫೈನಲ್ಸ್ ನಡೀತಾ ಇರೋದಕ್ಕೆ ಇವಾಗ ಒಂದು ಮೂಟ್ ಕೋರ್ಟ್ ನಡೆಯುತ್ತೆ. ಅದ್ರಲ್ಲಿ ಗೆದ್ದವ್ರಿಗೆ ಫೈನಲ್ಸ್ಗೆ ಹೋಗ್ತಾರೆ.
I believe Your Lordship and Your Ladyship have a copy of our compendium. Aspect with respect to the first issue is that the appeal, is that the writ petition by the High Court of Mumbai Prevention and Control of Pollution Act endless duties to the state board and the state government to ensure.
guys, ಆ ಕಡೆ ಇದೆ Modi. ಹೇಳ ಹೇಳ ಹೇಳ, ಪರವಾಗಿಲ್ಲ ಹೇಳ.
Now, if you say that catering whether this is a litigation in public interest, they're not
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
seeking any individual.
So ಇವಾಗ ಈ ಮೂಟ್ ಕೋರ್ಟು ಮುಗ್ದಿದೆ. ಇವಾಗ ಡಿಸಿಷನ್ ಔಟ್ ಒಂದು ಹೇಳ್ಬೇಕು ಅಷ್ಟೆ. ಇವಾಗ ನಮಗೂ ಟೈಮ್ ಆಗಿದೆ. ನಾವು ಏಯ್ ಇಲ್ಲ, ಇವಾಗ ರಿಬರ್ಟಲ್ ಅಂತ ಇನ್ನೊಂದೈತೆ.
Me and my co-counsel.
All have done very well. Results will be subject to the will of God. We will mark you on the parameters as dictated to us by the organizers individually, separately.
Participants, kindly exit the audience. Leave your belongings here. Let the scoring.
So ಇವಾಗ ಈ ಕಾಂಪಿಟೇಷನ್ ಮುಗೀತು ಗೈಸ್. ಈಗ ಒಂದು 10 ನಿಮಿಷ ಬ್ರೇಕ್ ಕೊಡ್ತಾರೆ, ಆಮೇಲೆ ಫೈನಲ್ಸ್ಗೆ ಎಂಟ್ರ್ ಆಗಬೇಕು. Guys, this guy name is Sudarshan. ಇವಾಗ ಇವ್ನು ಯಾಕೆ ಫೋಕಸ್ ಮಾಡ್ತಾ ಏನಂದರೆ, ಇವನು ಈ ಬ್ಯಾಗ್ ಈ ಒಂದು ನಿಮಿಷ ಹೆಂಗೈತೆ ನೋಡ. ಚೇಂಜ್ ಏನು ರಿಮೋಟ್ ಕೈಲಿ ಕಂಟ್ರೋಲ್ ಮಾಡ್ತಾ ಇದೆಯಾ ಅವ್ರ?
Mobile
ಮೊಬೈಲಲ್ಲ. ಯಾವ್ದಿದ? ಇದಾ? ವಾ, ಚೇಂಜ್ ಆಗ್ತಾ ಇರುತ್ತೆ ಹಂಗೆ. ಎಷ್ಟಾಯ್ತು ಎಷ್ಟಾಯ್ತು ಸುದರ್ಶನ್?
ಅದೆಲ್ಲ ನಾವ್ ಹೇಳಲ್ಲ, ಡಿಸ್ಕ್ಲೋಸ್ ಮಾಡಲ್ಲ, ಸಾರಿ.
ಸರಿ, ಎಲ್ಲಿ ಇಸ್ಕೊಂಡೆ?
ನಾನೇ ಇಸ್ಕೊಟ್ಟಿದ್ ಬಿಡ.
ನೀನು ಏನು ಮಾತಾಡಬೇಡ, ನನಗೆ ಸಿಟ್ಟಾದ್ರೆ ಹೊಡೆದೇ ಬಿಡ್ತೀನಿ.
ಚೆನ್ನಾಗಿದೆ ಗೈಸ್ ನೋಡೋಕ್ಕೆ.
ನಂತರ ಅಲ್ಲ.
ಆಯ್ತು ಬಿಡು.
ಇದು ಬೇಕಾಗಿರೋದು ನಮಗೆ ಇದು.
ದೇವರು ಪ್ರತಿಯೊಬ್ಬ ಹುಡುಗನಿಗೆ ಒಂದು ಹುಡುಗಿನ ಸೃಷ್ಟಿ ಮಾಡಿ ಹುಡ್ಸಿರ್ತಾನಂತೆ. ಹಂಗೆ ನಮ್ಮ ಹುಡುಗಿ ಎಲ್ಲಿದ್ದಾಳ ಅಂತ ಗೂಗಲ್ಗೆ ಕೇಳೋಣ ಬನ್ನಿ. ಹಲೋ ಗೂಗಲ್, ನಮ್ಮ ಹುಡುಗಿ ಎಲ್ಲಿದ್ದಾಳೆ?
ಸಾರಿ ಅನಿಲ್, ನಿಮ್ಮ ಹುಡುಗಿ ಸತ್ತು ಹೋಗಿದ್ದಾಳೆ.
ಗೈಸ್, ಇದು ಅಟೆಂಡೆನ್ಸ್. ಸೊ ಎಷ್ಟೊತ್ತು ಇಲ್ಲಿದ್ವಿ ಅಂತ ನಮಗೆ ಅಟೆಂಡೆನ್ಸ್ ಸಿಗ್ತದೆ. ಒಂದು ನಿಮಿಷ. ಎಲ್ಲಿಂದ ಎಲ್ಲಿಂದ? My number 59 B
54.
54, no, 54 left, 54, 55 left.
B.
If not, no problem.
Bye. Guys, ಇವಾಗ ಆ ಕಡೆ ಆಗಿದ್ದು ಸೆಮಿಫೈನಲ್ಸ್, ಇವಾಗ ಇಲ್ಲಿ ಆಗೋದು ಫೈನಲ್ಸ್. ಅದಕ್ಕೆ ಈ ಕಡೆ ಚೆಕ್ ಇನ್ ಔಟ್ ಹೋಗಬೇಕು. ಸೊ ಆ ಕಡೆ ಟ್ಯಾಪ್ ಮಾಡಿದ್ರೆ ಈ ಸಿಸ್ಟಮಲ್ಲಿ ಅವ್ರ ನಂಬರ್ ಡಿಸ್ಪ್ಲೇ ಆಗುತ್ತೆ. ಗೈಸ್, ಇವಾಗ ಸೋನು ಈ ಬ್ಯಾಗ್ ಹಾಕೊಂಡು ಹಿಂಗೆ ಎಂಟ್ರ್ ಆಗ್ತಾನೆ ನೋಡಬೇಕು. ಗೈಸ್, ಅಲ್ಲಿ ಕಾಣಿಸ್ತಾ ಇದ್ದಾರಲ್ಲ ರಕ್ಷಿತಾ ಅಂತ. ಇವಾಗ ಈ ಕಡೆ ಫೈನಲ್ ಮೂಟ್ ಕೋರ್ಟ್ ಆಗ್ತಿದೆ ಗೈಸ್. ಮೂಟ್ ಕೋರ್ಟ್ ಫಿನಾಲೆ ಆಗ್ತಿದೆ ಗೈಸ್. ಏನೋ ಇದೆ. ಓಕೆ, ಫೈನಲ್ ರೌಂಡ್ ಆಗ್ತಿದೆ ಗೈಸ್. ಇದಾದಮೇಲೆ ರಿಸಲ್ಟ್ ಬರುತ್ತೆ ಅಷ್ಟೇ, ನಾವು ಮನೆಗೆ ಹೋಗ್ತೀವಿ ಗೈಸ್.
ಕ್ರಿಸ್ ಶ್ರೇಷ್ಠ ಮೇಡಮ್ ನಮ್ಗೆ ಯಾವ ಟೀಚರ್ ಆಗಿದ್ದಿದ್ದು? ಯಾವ ಟೀಚರ್ ಅಲ್ಲ, ಯಾವಾಗ ಟೀಚರ್ ಆಗಿದ್ದಿದ್ದು? Third and fourth guys, third and fourth ಸೆಮ್ಗೆ ಇವ್ರು ನಮ್ಮ ಕ್ಲಾಸ್ ಟೀಚರ್ ಆಗಿದ್ರು.
The minds of many inspiring lawyers. Shri V. Sudhish Pai, Senior Advocate, High Court of Karnataka.
So guys, ಇವಾಗ ಈ ಮೂಟ್ ಕೋರ್ಟ್ ಫೈನಲ್ಸು ಮುಗಿದಿದೆ. ಇವಾಗ ಇದಕ್ಕೊಂದು ರಿಸಲ್ಟ್ ಹೇಳಬೇಕು. ರಿಸಲ್ಟ್ ಯಾವಾಗ ಹೇಳ್ತಾರೋ ಗೊತ್ತಿಲ್ಲ. ಮಗಂದು ಇವಾಗ ಟೈಮ್ ಎಷ್ಟು ಗೊತ್ತಾ ಗೈಸ್? 2 ಗಂಟೆಗೆ 5 ನಿಮಿಷ ಕಮ್ಮಿ. ಅಲ್ಲೂ ನೋಡ್ಬೋದು, ಆ ಕಡೆ ನಾನು ಕ್ಲಾಕ್ ಇದೆ. ಇನ್ನು ಊಟಕ್ಕೆ ಬಿಟ್ಟಿಲ್ಲ ಗೈಸ್ ನಮ್ಮನ್ನ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಇವಾಗೆಲ್ರಿಗೂ ಈಚೆಗೆ ಬಿಟ್ಟವ್ರೆ. ಆಮೇಲೆ ಮತ್ತೆ ಯಾವಾಗ 2, 3:30, 2:30, 2:30 ಒಳಗಡೆ ಮತ್ತೆ ಇರಕ್ಕೆ ಹೇಳ್ತವ್ರೆ. ಇವ್ರು ಯಾವಾಗ ಎಂಡ್ ಮಾಡ್ತಾರೋ ಗೊತ್ತಿಲ್ಲ ಅಷ್ಟೇ. ಆ ಕಡೆ ನೋಡಬೇಕು ಗೈಸ್, ಮಾರ್ಚ್ ಫಸ್ಟ್ಗೆ ರೆಡಿ ಮಾಡ್ಕೊತಾ ಇರಬೇಕು ಆಗಸ್ಟ್ಗೆ. ಗೈಸ್, ಉಡುಪಿ ಹೋಟ್ಲಿಗೆ ಬಂದ್ವಿ, ಮೀಲ್ಸ್ ತಗೊಂಡ್ವಿ. ಯಾಕಂದರೆ ಇದೇ ಕಮ್ಮಿ ರೇಟಿಗೆ ಸಿಗೋದು. ಆ ಕಮ್ಮಿ ರೇಟ್ಗೆ ಅಂದರೆ ಇರೋ ಬಜೆಟಲ್ಲಿ ಸ್ವಲ್ಪ ಜಾಸ್ತಿ ಐಟಮ್ ಕೊಡ್ತಾರೆ. ನನ್ನ ಜೊತೆ ಅಲ್ಲಿ ನೋಡಬೇಕು ಸೆಲೆಸ್ಟಾ ಮತ್ತು ನನ್ನ ಫ್ರೆಂಡ್ ಲಲಿತ್ ಕೂಡ ಇದನ್ನೇ ತಗೊಂಡಿದ್ದಾರೆ. ಗೈಸ್, ಈ ಕಡೆ ನಮ್ಮ ಕಾಲೇಜಲ್ಲಿ ಈ ಕಡೆ ಸೆಕ್ಯೂರಿಟಿ ಗಾರ್ಡ್ ಕೂಡ ಸ್ವಲ್ಪ ಹೆಲ್ಪ್ ಆಗಲಿ ಅಂತ ಮೇಲ್ಗಡೆ ಏನೋ ಹಾಕವ್ರೆ. ನಾನು ಇವತ್ತೇ ನೋಡ್ತಾ ಇರೋದು, ಇವನಿಂದ ನೋಡ್ತಾ ಇದ್ದೀನಿ. ಗೈಸ್, ಇವರೆಲ್ಲ ಬೇರೆ ಕಾಲೇಜವರು, ಇವ್ರಿಗೆ ಇದೇ ಲಾಸ್ಟ್ ಡೇ. ಯಾಕಂದರೆ ಇವತ್ತೇ ಕಾಂಪಿಟೇಷನ್ ಎಂಡ್ ಆಗ್ತಾ ಇದೆ. ನಾಳೆ ಎಲ್ಲ ಈ ಜಾಗ ನಮ್ಮದು. ಇವ್ರ ಜಾಗದಲ್ಲಿ ಇವ್ರ ಮುಂದೆ ಕುತ್ಕೊಂಡ್ಬಿಟ್ಟವನೆ. ಓ, ಬೇಸಿಕಲಿ ಇವ್ರ ಹತ್ರ ಟ್ಯಾಗ್ ಇದೆ. ಟ್ಯಾಗ್ ಇರೋದು ಮಚ್ಚ, ಟ್ಯಾಗ್ ಇರೋದಕ್ಕ ಫ್ರೀ ಊಟ ನಿಂಗೆ?
ಇಲ್ಲ, ಇವಾಗ ನೀನು ಹೋಗು, ನಿಂಗೆ
ಫ್ರೀ ಊಟ ಬೇಕು ಅಂದ್ಬಿಟ್ಟು ಟ್ಯಾಗ್ ಇಸ್ಕೊಂಡು.
ಹಂಗೆ ಹಂಗೆ ಲೆಕ್ಕ.
ಆ ಲೆಕ್ಕ
ಹ್ಞೂ
ಬೇಡ, ನಾವು ಅಷ್ಟೊಂದು ಬರ್ಬೇಕಿಲ್ಲ.
ಗೈಸ್, ಇವಾಗ ಎಲ್ರಿಗೂ ಕೊಡ್ತಾವ್ರೆ ಅಂತ ಹೇಳಿದ್ರಲ್ಲ, ಫುಡ್ ನೋಡಿದ್ರೆ ಚಪಾತಿ ಕೂಡ ಕೊಡ್ತಾ ಇದ್ದಾರೆ. ಅದಕ್ಕೆ ಒಂದು ಟ್ರೈ ಮಾಡೋಣ ಅಂತ ತಗೊಂತ ಇದ್ದೀನಿ. ಚಪಾತಿ ಯಾಕೆ ಸಾಕು? ಹಾಂ, ಎರಡು ಹಾಕು, ಎರಡು ಹಾಕು. ಏನಾಗ್ತಿ ಯಾಕಪ್ಪ? ಏನಿದೆ?
ರಾಸ್ಮಾ ರಾಸ್ಮಾ
ರಾಸ್ಮಾ ಹಾಕಿನ್ ಸ್ವಲ್ಪ. Thank you. ಎಲ್ಲ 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 ತಗೊಂಡೆ ನೋಡ್ರ.
ಸಾವು ಮಾರಾಯ.
ಮಚ್ಚ, ತಗೊಂಡು ಹೋಗಿ ಮಚ್ಚ ಒಂದು ಪ್ಲೇಟ್.
ನಾನು ಮತ್ತೆ ಹಾಕ್ಸ್ಕೊಂಬತ್ತೀನಿ.
ಸರಿ ಮಚ್ಚ.
ಶ್ವಾನ ಮಾಡುವ ಕೆಲಸ ಶ್ವಾನದ ಕೆಲಸ.
ಶ್ವಾನ ಅಂದ್ರೆ ನಾಯಿ.
ಆಹಾ, ಚೆನ್ನಾಗಿದೆ ಇಲ್ಲ?
ಚೆನ್ನಾಗಿಲ್ವಾ? ಓಕೆ.
ವೆರೈಟಿ ನೋಡು, ನೀನ್ ಹಾಕೊಂಬರಿದ್ ಬರೀ ಅನ್ನ ಚಪಾತಿ.
ಮಚ್ಚ, ನೀನು ಟೇಸ್ಟ್ ನೋಡಿ ಮಚ್ಚ, ಚಪಾತಿ ಮತ್ತೆ ಅದ್ಯಾವುದೋ ರಾಜ್ಯಮ್ಮ ಅಂತ.
ಕಾಳುಗಳು ಸಮೇತ ಚೆನ್ನಾಗಿ ಸುಂದರಲ್ಲ.
ಹಾಂ ಹಾಂ ಗೈಸ್, ಬಾಲಕೋಟ ಹಾಕ್ಸ್ಕೊಂಡು ಬಂದ.
ಇದನ್ನು ಹಾಕಿ ಮಾಡಿ ಈಗ ನೀನ ಸೇವಿಸು, ಸೇವಿಸು ಬಾಲು, ಸೇವಿಸು.
Thanks. ಕೊಡು ಮಚ್ಚ, ಹಂಗೆ ಕೊಡು ಮಚ್ಚ.
ಬೇಡ ಅಂದಿರ ಬಾಯಕ್ ಹಾಕಂತಿಯಲ್ಲ, ಮಾತ್ಕನ ಬೇಡ ಅನ್ನೋದಲ್ಲ.
ಫ್ರೆಂಡ್ಸ್ ಹತ್ರ ಹೇಳ್ಬಾರ್ದು ಮಚ್ಚ, ಸಿಗಲ್ಲ.
ಏನಂತ?
ಬೇಡ ಅಂತ ಹೇಳಿದ್ರೆ ಪಕ್ಕ ಫಿಕ್ಸ್ ಹೋಗ್ತಾರೆ.
ನಿನ್ನೆ ವಿಡಿಯೋ ಒಂದು ನೋಡ್ದ, ಅದೇ ಬರ್ತಾನೆ ಇಲ್ಲ ಇದು.
ನಾವು ಕೈ ತೊಳಿಬೇಕು.
ಹೌದು ಮಚ್ಚ.
ಊಟ ಆಗಿದ ತಕ್ಷಣನೇ ಕೈ ಒಣಗೋಕ್ಕಿಂತ ಮುಂಚೆ ನಾವು ಕೈ ತೊಳಿಬೇಕು.
ಹಾಂ ಹಾಂ,
ಯಾಕೆ ಹೇಳು?
ಯಾಕೆ ಮಚ್ಚ?
ತಟ್ಟೆಯಲ್ಲಿ ಊಟ ಒಣಗಿಸ್ಬಾರ್ದು, ಊಟ ಆದ್ಮೇಲೆ ಕೈ ಒಣಗಿಸ್ಬಾರ್ದು.
ಹಾಂ, ಓಹೋ. ಗೈಸ್, ಇವಾಗ ಆ ಫೈನಲ್ ಏನಿದೆ ರಿಸಲ್ಟ್ ಇದೆ. ಹಾಂ, ಇದೆ ರಿಸಲ್ಟ್ ಇದೆ. ರಿಸಲ್ಟ್ನ ನೋಡೋಕ್ಕೆ ಹೋಗ್ತಾ ಇದೀವಿ. ರಿಸಲ್ಟ್ ಅದನ್ನ ವ್ಯಾಲಿಡಿಕ್ಟ್ರಿ.
ವ್ಯಾಲಿಡಿಕ್ಟ್ರಿಯಲ್ಲಿ ಯಾರು best researcher, best winner, runner,
ಹ್ಞೂ
ಏ ನಾ ಹೇಳ್ತಿಲ್ಲ, best
ಆಮೇಲೆ ಬೆಸ್ಟ್ ಸ್ಪೀಕರ್ ಎಲ್ಲ.
ಗೈಸ್, ರಕ್ಷ.
speaker, best speaker, best researcher, best memorial,
ಹಾಂ, ಹೇಳು ಮಚ್ಚ. ಹಾಂ ಹಾಂ,
memorial
ಇದಿಷ್ಟದ್ದು ಭವಿಷ್ಯ ಇನ್ನು ಕೆಲವೇ ಕ್ಷಣ.
ಆಮೇಲೆ ಫಸ್ಟ್ ಪ್ಲೇಸ್ ಯಾರಂತ ಗೊತ್ತಾಗುತ್ತೆ.
ವಿನ್ನರ್ ಯಾರು, ಸೆಕೆಂಡ್ ರನ್ನರ್ ಯಾರು ಎಲ್ಲ ಗೊತ್ತಾಗುತ್ತೆ.
ರನ್ನರ್
ಹ್ಞೂ,
ಬೇಗ ತೇಜಸ್ನ ಫಾಲೋ ಮಾಡಿ.
ಫಾಲೋ ಮಾಡಿ.
ನನ್ನ ಹೆಸರೇ
ಒತ್ತಿ.
Tejas 2K22
2K2 thej 2K2.
2K2 Follow ಮಾಡಿ, ಅಲ್ಲಿ ಕೆಳಗಡೆ ಇರೋ ಗಂಟೆನ ಒತ್ತಿ.
ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Comment. Thank you.
Court competition organized by the Mooters Society of Kristu Jayanti College of Law from 25th to 27 July 2024.
Okay guys, ಬಂದಿದ್ದೀವಿ ಇವಾಗ. ಅದು ವಿನ್ನರ್ಸ್ ಬಗ್ಗೆ ಹೇಳ್ತಾರಂತೆ, ಆಮೇಲೆ ಹೇಳ್ತಾರಾ?
Memorial Award goes to 16 from St. Joseph College of Law.
ಓಹೋ,
They have received a cash prize of
background heavy ಇಕ್ಕವ್ರೆ guys. ಇವರು ಬೆಸ್ಟ್ ರಿಸರ್ಚರ್ ಅಂತ, ಇವ್ರಿಗೊಂದು 5,000 ಸಿಗ್ತದೆ. ಇವ್ರ ಎಂಟ್ರಿ ಫೀಸೇ 4,000 ಇತ್ತು, ರಿಜಿಸ್ಟ್ರೇಷನ್ ಫೀಸು. ಗೈಸ್, ಇವ್ರು ಬಂದು ಬೆಸ್ಟ್ ಸ್ಪೀಕರ್ ಅಂತೆ, ಇವ್ರಿಗೆ 10,000 ಕೊಡ್ತಾ ಇದ್ದಾರೆ cash prize.
MC 17 from School of Law, Christ University, Bangalore. The winning team of the National Moot Court Competition is awarded with a cash prize of rupees 30,000.
30,000ನಾ guys? ಇವರು ಕ್ರೈಸ್ಟ್ ಸ್ಕೂಲಿಂದ ಗೆದ್ದಿದ್ದಾರೆ, 30,000 ಕ್ಯಾಶ್ ಪ್ರೈಸು, 30,000.
NMC ಲಾ ಕಾಲೇಜಿಂದ ಇವ್ರಿಗೆ ರಜೆ ಮುಚ್ಬಿಟ್ರು. 30,000 ಇಲ್ಲ, 20,000 ರನ್ನರ್ಸ್. ಇವಾಗ ಇವ್ರಿಗೆ ಸ್ವಲ್ಪ ಸನ್ಮಾನ ಮಾಡ್ತಾ ಇದ್ದಾರೆ. ಇವರು ಇವಾಗ ಕೂತಿರೋರು ಫಾರ್ಮರ್ ಜಡ್ಜು, ನಿಂತಿರೋರು ಇವಾಗ ಕರ್ನಾಟಕ ಹೈಕೋರ್ಟ್ ಜಡ್ಜು. ಗೈಸ್, ಇಲ್ಲಿ ಕಾಣಿಸ್ತಿದಾರಲ್ಲ ಇವ್ರು ಸೀನಿಯರ್. ಇವ್ರು ಹೇಳ್ದಂಗೆ ಅವರು ಜಡ್ಜ್ ಅಲ್ಲ, ಸೀನಿಯರ್ ಅಡ್ವೊಕೇಟ್ ಅಂತ ಇವಾಗ ಕೂತಿರೋರು. ಹಾಂ, high court.
Highly privileged to introduce Honorable Justice Shri Arjun Kumar Sikri sir to the gallery.
Guys, ಈ ಕಡೆ ಎಲ್ಲ ಮುಗೀತು. ಇವಾಗ ನಾನು ಇಲ್ಲಿಂದ ಹೊರಗಡೆ ಹೋಗ್ಬೇಕು. This is Bala, this is me, this is Nitin. ಅಷ್ಟೇ. ಗೈಸ್, ಇವರು ಚೆಕ್ನ ಫೋಲ್ಡ್ ಮಾಡ್ಕೊಂಡು ಎತ್ಕೊಂಡು ಹೋಗ್ತವ್ರೆ. ಇಲ್ಲ ಇಲ್ಲ, ಫೋಲ್ಡ್ ಮಾಡ್ತಾ ಇಲ್ಲ. ನನ್ನ ಪ್ರಕಾರ ಕಾಲೇಜವ್ರು ಈಸ್ಕೊಂತಾರೆ ಅಂತ ಅನ್ಕೊಂಡಿದ್ದೆ, ಆದರೆ ಕಾಲೇಜವ್ರು ಈಸ್ಕೊಂಡಿಲ್ಲ, ರಿಟರ್ನ್ ಕೊಟ್ಬಿಟ್ಟವ್ರೆ. ಒಳ್ಳೆಯವರು. ಗೈಸ್, ಇವಾಗ ಟೀ ಕೊಡ್ತಾ ಇದ್ದಾರೆ. ಇದು ಜಾಸ್ತಿ ಆಗ್ಬಿಟ್ಟಿರ್ಬೇಕು, ಅದಕ್ಕೆ ಎಲ್ರಿಗೂ ಕೊಡ್ತಾ ಇದ್ದಾರೆ. ಆಯ್ ಬ್ರೋ. ಈಗ ನಾನು ಬ್ಯಾಗ್ ಬಿಟ್ಟಿದ್ದೀನಿ. ಮಚ್ಚ ಮಚ್ಚ, ನಿನ್ನ ಬಾಯಿಗೆ ನಾನು ಬಾಯ್ ಮಚ್ಚ. ಹಾಂ, ಅವನು ಇದಾನೆ, ಕರೀತಾ ಏನು ಮಚ್ಚ ಮಚ್ಚ ನೋಡಕ್ಕೆ ಕಳ್ತಾನೆ.
ಮಚ್ಚ ಅಂತ ಕರಿಬೇಡ, ಗೆಳೆಯ ಅಂತ ಕರಿ.
ಏನದು?
Banana bajji and
O, ಫ್ರೀಯಾಗಿ ಕೊಡ್ತಾವ್ರಾ? ಹಾಂ, ಬರ್ತೇನೆ ಬನ್ನಿ.
ಇಸ್ಕೊಂಬ.
ಸರಿ ಸರಿ. ಗೈಸ್, ಸಂಜೆ ಟೈಮ್ಗೆ ಒಂದು ಟೀ ಮತ್ತು ಒಂದು ಬಜ್ಜಿ ಕೊಟ್ಟವ್ರೆ. ನಾನು ಟೀ ತಿನ್ನಲ್ಲ. ವೆಜ್ಜೆ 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 ವೆಜ್ಜೆ.
ವೆಜ್ಜ ಬನಾನ ಇದು.
ಹೌದಾ?
ವಾವ್, ಬನಾನಾ ಬಜ್ಜಿ ಗೊತ್ತಾಗಿಲ್ಲ. ಅವ್ರು ಹೇಳ್ಬೇಕಾದ್ರೆ ಗೊತ್ತಾಯ್ತು ತಾನೆ.
ಇವಾಗ ಗೊತ್ತಾಯ್ತು.
ಬನಾನಾ ಬಜ್ಜಿ ಬೇಕಾ?
ಓಕೆ.
ಕಾಲೇಜಿಗೆ ಬನ್ನಿ, ಫ್ರೀಯಾಗಿ ಕೊಡ್ತಾರೆ.
ಇವತ್ತೊಂದೇ ದಿವಸ.
ಹಾ, ಇವತ್ತೊಂದೇ ದಿನ, ಅದು ಇವಾಗ ಮಾತ್ರ.
ಹಾಂ, ಇವಾಗ ಮಾತ್ರ. ಗೈಸ್, ಇಲ್ಲಿದ್ದಾಳೆ ಭೂಮಿಕಾ. ಬಾಯ್ ಬಾಯ್. ಅವರ ಸೀನಿಯರ್ಸ್ ಗೈಸ್. ಕೊಟ್ಟಿಲ್ಲ ID card? ಎಷ್ಟು ಗಂಟೆಗೆ ಹೋಗೋದಾ?
ಈಗ ಹೋಗೋದಾ ಈಗ?
ಅಲ್ಲೇನೋ ಕೆಲಸ ಮಾಡಿಸ್ಕೊಂತಾರೆ.
ಫೋಟೋ ID ಯಾಕೆ ಅಂತ ಹೇಳಿದ್ರು, ಅದೇ ಆಚೆ ಕಾಲೇಜ್.
ಸರಿ, ಬಾಯ್. ನಿತಿನ್ ಸ್ವಲ್ಪ ಬ್ಲಶ್, ನಿತಿನ್ ಸ್ವಲ್ಪ ಬ್ಲಶಿಂಗಲ್ಲಿ ಕಾಣಿಸಲ್ಲ. ಏನಿಲ್ಲ ಮಚ್ಚ, ಏನಿಲ್ಲ ಮಚ್ಚ.
ನಾನು ಏನು ಮಾತಾಡಿದೆ, ಯಾಕೆ ಇವ್ರು ಹಿಂಗಂತವ್ರೆ, ನಾನೇನಂದೆ ನನಗೆ ಗೊತ್ತಿಲ್ಲ.
ಗೈಸ್, ಇವತ್ತಿಗೆ ಕಾಲೇಜ್ ವಿಷಯ ಎಲ್ಲ ಮುಗೀತು. ಇವಾಗ ನಾವು ಮಚ್ಚ ಇದು ಎಂಟ್ರಿ ಕಣ, ಹಿಂಗೆ ಬಿಡಲ್ಲ ಕಣ. ಅವ್ನು ನೋಡ್ತಾ ಇಲ್ಲ ಅಲ್ಲ, ನಡಿ ನಡಿ, ಅವ್ನು ನೋಡ್ತಿಲ್ಲ, ನಡಿ ನಡಿ. ಸೊ ಗೈಸ್, ಇವತ್ತಿಗೆ ಕಾಲೇಜ್ ದಿನ ಎಲ್ಲ ಮುಗೀತು. ಇವಾಗ ಇಲ್ಲಿಂದ ಎಕ್ಸಿಟ್ ಆಗ್ತಾ ಇದೀವಿ ಕಾಲೇಜಿಂದ ಮನೆ ಕಡೆ ಹೋಗೋಕ್ಕೆ ಅಷ್ಟೇ. ಗೈಸ್, ರೋಡಲ್ಲಿ ಬರ್ಬೇಕಾದ್ರೆ ನಮ್ಮ ಗಾಡಿಗೆ ಸ್ವಲ್ಪ ಬ್ಲೋ ಕಮ್ಮಿ ಆಗಿದೆ ಅಂತ ಈ ಕಡೆ ಬ್ಲೋ ಹಾಕ್ಸ್ತಾ ಇದ್ದೀವಿ.
ಆಯ್ತಣ್ಣ, ಆಗಿದೆ ಅಣ್ಣ, ಅಣ್ಣ ಆಗೈತೆ. Thanks ಅಣ್ಣ, ಬಾಯ್ ಮಚ್ಚ. ಗೈಸ್, ನಿತಿನ್ ಮನೆಗೆ ಹೋದ, ಆದರೆ ನಾನು ಇವಾಗ ವಿದ್ಯಾರಣ್ಯಪುರಕ್ಕೆ ಹೊರಟೀನಿ. ಯಾಕಂದರೆ ಅಲ್ಲಿ ನಮ್ಮ ದೊಡ್ಡಪ್ಪನ ಮನೇಲಿ ಒಂದು ಚಿಕ್ಕ ಮೀಟಿಂಗ್ ಅದೇ, ಫ್ಯಾಮಿಲಿ ಮೀಟಿಂಗ್. ಮೈನ್ ರೋಡಲ್ಲಿ ಜಾಮ್ ಇರುತ್ತೆ ಅನ್ಕೊಂಡು ಈ ಸರ್ವಿಸ್ ರೋಡಿಗೆ ಬಂದೆ. ಬಡಿ ಮಗಂದು ಇಲ್ಲೇ ಜಾಸ್ತಿ ಜಾಮ್ ಅದೇ. ಅಲ್ಲಿ ನೋಡಬೇಕು ಗಾಯ್ಸ್, ಒಂದು ಪ್ರೇಯರ್ಗೆ ಈ ಪಾರ್ಟಿ ಅಡ್ವರ್ಟೈಸ್ಮೆಂಟಾ? ಅದು ಮುಗ್ದಾಗೆ ಒಂದು ವಾರ ಆಗೈತೆ. ಈ ಪೋಸ್ಟರ್ ತುಂಬ ಕಡೆ ನೋಡ್ತಾ ಇದ್ದೀನಿ. ಓ my darling earring ಯಪ್ಪ. ಗಾಯ್ಸ್, ಫೈನಲಿ ನಮ್ಮ ರಿಲೇಟಿವ್ ಮನೆಗೆ ಬಂದಿದ್ದೆ ಗಾಯ್ಸ್. ಈಗ ಆಲ್ರೆಡಿ ಗ್ಯಾಂಗ್ ಮಾಡ್ಕೊಂಡು ನಿಂತವ್ರಿ. ಹಾಯ್, ಬಂದೇರ್ ಬಂದೇರ್ ಬಂದೇರ್. ನನಗೆ ರೆಕಾರ್ಡ್ ಮಾಡ್ತೀನಿ. ಆನ್ ಆಗಿತ್ತಲ್ಲ.
ಲಿಖಿತ್ ಇವ್ನ ನೋಡಿಲ್ಲ.
ಇವಾಗ ಹೇಳು, ಏನು ಪ್ಲ್ಯಾನು? ಮೈ ಪರವಾಗಿಲ್ಲ ಹೇಳ, ಚೆನ್ನಾಗೈತೆ ಪ್ಲ್ಯಾನ್ ಹೇಳ. ಏ ಗೊತ್ತಾಗಲ್ಲ ಹೇಳ, ನಾನು ನೋಡ್ಕೊಂತೀನಿ ಹೇಳ. ಏ ಇಲ್ಲ ಬೇಡ, ಇರಲಿ ಹೇಳ, ಚೆನ್ನಾಗೈತೆ ಕಣ ಪ್ಲ್ಯಾನ್, ಚೆನ್ನಾಗೈತೆ ಹೇಳು ಮತ್ತೆ.
ಬೇಡ ವ್ಯೂವರ್ಸ್, ವ್ಯೂವರ್ಸು
ಏ ಪರವಾಗಿಲ್ಲ ಹೇಳ, ಅವ್ರಿಗೆ ಗೊತ್ತಾಗಲ್ಲ ಹೇಳ.
ಏನ್ ಗೊತ್ತಾಗ ನನಗ್ ಗೊತ್ತಾಗುತ್ತಲ್ಲ,
ಕಿರಣ ಕಿರಣ್ ಅಂತ ಯಾರು ಅಂದವ್ರಿಗೆ ಗೊತ್ತೇ ಇಲ್ಲ ಹೇಳು. ಏ ಕಿರಣ್ ನೋಡೋದೇ ಇಲ್ಲ ವಿಡಿಯೋನ, ಹೇಳ ಪರವಾಗಿಲ್ಲ.
ನನಗ್ ಗೊತ್ತಾಗುತ್ತಲ್ಲ, ಬೇರೆ ನನ್ ಬಗ್ಗೆ ಗೊತ್ತಾಗುತ್ತಲ್ಲ.
ಏ ನೀನ ನಿನ್ನ ಪ್ಲ್ಯಾನ ಹೇಳ್ತಾ ಇದ್ಯಾ? ಅವನು ಗೊತ್ತಿರೋ ಪ್ಲ್ಯಾನ್ ನೀನು ಹೇಳ್ತಾ ಇದ್ಯಾ, ಹೇಳು ಪರವಾಗಿಲ್ಲ, ಪರವಾಗಿಲ್ಲ ಹೇಳ.
ಕಿರಣ್ ಮಾಮ ಏನಂದ್ರೆ, ಈ ಕಾಂಗ್ರೆಸ್ ಗಿಡದ ವೈಟ್ ಪಾಟ್ ಐತಲ್ಲ, ಮೂಗಿಟ್ಕೊಳಕ್ಕೆ ಮಾರ್ತಾ ಇದ್ದೀನಂತ ಒಂದು ಬಿಸ್ನೆಸ್ ಪ್ಲಾನ್.
ಹಾಂ ಹಾಂ, ಯಾವಾಗ ಮಾಡ್ತಾನಂತೆ?
ಗೊತ್ತಿಲ್ಲ, ಬಿಸ್ನೆಸ್ ಪ್ಲಾನ್ ಅಂದ, ಗೊತ್ತಿಲ್ಲ.
ಹುಡುಗಿರ್ತಾನೆ ಅದು?
ಹ್ಞೂ ಅನ್ಕೊಂತೀನಿ,
ಆಗ ಈ ಒಳ್ಳೆ ಬಿಸ್ನೆಸ್ ಕಣೋ ಇದು. ನೋಡಿಲ್ಲ, ಇದು ಆರ್ಗ್ಯಾನಿಕ್ಕು ನ್ಯಾಚುರಲ್ಲು. ಇವಾಗ ಡಿಸ್ಪೋಸ್ ಆದರೆ ಅಂದರೆ ಇವ್ನು ಎಷ್ಟು ಬೆಲೆ, ಎಷ್ಟು ರೂಪಾಯಿಗೆ ಮಾರ್ತಾನಂತೆ?
ಗೊತ್ತಿಲ್ಲ, ಅದೇನೂ ಹೇಳಿಲ್ಲ.
ಅವ್ನ ಲೆಕ್ಕದಲ್ಲಿ ನನ್ನ ಅನ್ಸ್ದಂಗೆ ಅವ್ನ ಪೈಸೆ ಲೆಕ್ಕದಲ್ಲೇ ಮಾಡಬೇಕು, 50 ಪೈಸೆ ಹಂಗೆ ಮಾರಬೇಕು, ಆವಾಗಲೇ ಮಾರ್ಜಿನ್ ಸಿಗೋದು. ಫ್ರೀಯಾಗಿ ತಗೊಂಡೋಗೋದು, 50 ಪೈಸೆಗೆ ಮಾರೋದು.
ಒಂದು ಗಿಡಕ್ಕೆ 1 ರೂಪಿ ಅನ್ಕೊಂತೀನಿ.
ಹಾಂ ಬೆಸ್ಟ್ ಕಣ ಮಾಡೋದು ಬಿಸ್ನೆಸ್ಸು, ಚೆನ್ನಾಗಿ ಪ್ಲ್ಯಾನ್ ಮಾಡ್ಬೇಕಷ್ಟೇ.
ಕಿರಣ್.
ಇಲ್ಲಿ ನೋಡಿ ಗೈಸ್, she is Sagarika sister. ಏನಾಯ್ತಾ ನೋಡಿ ಗೈಸ್, ಈ ಟೈಮಲ್ಲಿ ಕೂಡ ಮೇಕಪ್ ಮಾಡ್ಕೊತ ಇದ್ದಾಳೆ.
ಮೇಕಪ್ ಅಲ್ಲ ಇದು, ನೈಟ್ ರುಟೀನ್, ಸ್ಕಿನ್ ನೈಟ್ ಕೇರ್ ಮಾಡ್ತಾರಲ್ಲ ಅದು.
ಎಷ್ಟಿದೆ?
ಇದೊಂದೇ ಇದೊಂದೇ ಇದೊಂದೇ. ಸುಳ್ಳು ಸುಳ್ಳು. ನಾನು ಹಚ್ಚಿದ್ ಒಂದೇ ಐಟಮ್, ಒಂದೇ.
ನಾನು ನೋಡಿದ್ದು ಒಂದೇ, ಜಸ್ಟ್ ಇವಾಗಲೇ ನಾನು ಬಂದಿದ್ದು, ಅದಕ್ಕೆ ಒಂದು ಕಾಣಿಸ್ತು.
ಏನಂದೆ? ಏನಂದೆ ಏನಂದೆ?
Bro, sing the song bro.
ಏಯ್, ನೀನು ಹೇಳ.
ನಿದ್ದೆ ಮಾಡಕ್ಕೆ ಯಾರೋ ಬಿಡ್ತಾರೆ, ನಾ ಸುಮಾರು ಕೆಲಸ ಇದೆ.
ನಿನ್ನ ನಿದ್ದೆ ಮಾಡಬೇಡ ಕಣ.
ಆಯಿತು, ಮಾಡಲ್ಲ. ನೀನು ನಿದ್ದೆ ಮಾಡ್ಬೇಡ, ಇಬ್ರಿಗೂ ಕೆಲಸ ಇದೆ.
ಏನ ಮಾತಾಡ್ತಿದ್ದಿ?
ಕೆಲಸ ಇದೆಯೋ ಏನೋ ಮಾತಾಡ್ತಿದ್ಯಾ ನೀನು?
ನೋಡೋ, ನಿದ್ದೆ ಬಂದಾಗ ನಿದ್ದೆ ಮಾಡಿಲ್ಲ ಅಂದರೆ
ಚೈಲ್ಡ್ ಅಬ್ಯೂಸ್. ಇದು ಹಾಕ್ಬಿಡು, ಹಾಕ್ಬಿಡು, ಹಾಕ್ಬಿಡು.
ಇನ್ನೂ ಆ ಸೈಡ್ ಇಕ್ಬೇಕಾ? ಅರ್ಥ ಆಗಿಲ್ಲ. ಈ ಕಡೆ ಬಿಡಿ, ಎಲ್ಲ ಈ ಕಡೆ ಬಿಡಿ. ಹಾಂ, ಓಕೆ ಓಕೆ, ಸರಿ, ಹುಷಾರ್, ಬೈ. ಇವಾಗ ನಾನು ಇಲ್ಲೇ ಸೆಟ್ಲ್ ಆಗ್ತಾ ಇದ್ದೀನಿ, ನಾನು ಕಿರಣು ಫ್ಯಾಮ್ಲಿ ಎಲ್ಲ. ನಾಳೆ ಬೇರೆ ಬೇರೆ ಪ್ಲ್ಯಾನ್ಸ್ಗಳವೆ, ಹೆಂಗೆ ಎಕ್ಸಿಕ್ಯೂಟ್ ಆಗುತ್ತೋ ನೋಡಬೇಕು ಅಷ್ಟೇ. ಸೊ ವೀಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಏನ ಊಟ ನೋಡ್ಕೊಳಕ್ಕೆ ಹಿಂಗೆ ಹೋಗ್ತವ್ರು. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಲ್ಲಿವರೆಗೂ ವೀಡಿಯೋ ನೋಡ್ತಾ ಇದ್ದರೆ ಲೈಕು ಸಬ್ಸ್ಕ್ರೈಬು ಮಾಡಿ. ಸೊ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.